Ranjita ಲಾಗ್ಗೆ ಸ್ವಾಗತ. ನಾ ಇವತ್ತು ಬೇಳೆ ಹೋಳ್ಗೆ ಹೇಗೆ ಮಾಡೋದು ತೋರಿಸ್ತೀನಿ ರೀ. ಈ ಗ್ಲಾಸಿಂದ ಮೂರು ಗ್ಲಾಸ ಕಡಲೆಬೇಳೆ ತೊಗೊಂಡೀನಿ ರೀ. ಇದನ್ನ ಕುಕ್ಕರ್ದಾಗ ಹಾಕೊಂಡು ಸ್ವಚ್ಛಂಗೆ ತೊಳ್ಕೊಂಬರೋಣ ರೀ. ಸ್ವಚ್ಛಂಗೆ ತೊಳ್ಕೊಂಬರೋಣ ರೀ. ಇವು ಬ್ಯಾಳೆ ನಮ್ಮ ಹೊಲ್ದನೂ ಅದಾವೆ ರೀ. ಇವೆಲ್ಲ ಬ್ಯಾಸ್ಗೆ ಒಳಗೆ ಎಲ್ಲ ಒಡೆದ್ಕೊಂಡು ಒಡ್ಕೊಂಡು ಹಿಂಗೆ ಇಟ್ಕೊಂಡಿರ್ತೇವೆ ರೀ. ಈ ಗ್ಲಾಸ್ಲೆ ನಾಲ್ಕು ಗ್ಲಾಸ್ ನೀರು ಹಾಕೋದ್ರಿ. ಹಾಕೊಂಡು ಬನ್ನಿರಿ. ನೀರು ಹಾಕೊಂಡಿವ್ರಿ ನಾಲ್ಕು ಗ್ಲಾಸ. ಇದನ್ನ ಕುಕ್ಕರ್ ಮ್ಯಾಗ ಮುಚ್ಕೊಂಡು ಮುಚ್ಚಿ ಈ ಸ್ಟೋವ್ ಮ್ಯಾಗ ಇಡೋಣ. ಐದು ಸೀಟಿ ಆಗಾನ ತೆಗಿಯೋಣ ರೀ. ಈಗ ಹಿಟ್ಟು ಚಾನ್ಸ್ಕೊಳ್ಳೋಣ. ಫಸ್ಟ್ ಉಪ್ಪು ಹಾಕೊಳ್ಳೋಣ ರೀ ಒಂದು ಸ್ಪೂನ್ ಆಗಟ್ಟ. ಈ ಹಿಟ್ಟು ಸೋಸ್ಕೊಂಬರೋಣ ರೀ. ಈಗ ಹಿಂಗೆ ಮಾಡ್ಕೊಂಡು ಹಿಟ್ಟು ನಾದ್ಕೊಂಡು ಬರೋಣ ರೀ. ಇದಕ್ಕೆ ನೀರು ಹಾಕೊಂಡು ಹೋಳಿಗೆ ಹಿಟ್ಟು ನಾದ್ಕೊಂಡೀನಿ ರೀ. ಸ್ವಲ್ಪ ನೀರು ಹಾಕ್ಕೊಂಡು ಇಟ್ಕೋಬೇಕ್ರಿ. ಸ್ವಲ್ಪ ಸ್ವಲ್ಪ ಇದೊಂದು ಕೆ ಜಿ ಬೆಲ್ಲ ಐತ್ರಿ. ನಾವು ಒಂದೂವರೆ ಕೆ ಜಿ ಬೇಳೆ ಹಾಕ್ಕೊಂಡೀನಿ ರೀ. ಇದು ಒಂದು ಕೆ ಜಿ ಬೆಲ್ಲ ಹಾಕೊಳ್ಳೋದ್ರಿ. ಈಗ ಒಂದೂವರೆ ಕೆ ಜಿ ಬೇಳೆ ತೊಂದ್ರೆ ಅಂದ್ರೆ ಒಂದು ಕೆ ಜಿ ಬೆಲ್ಲ ಹಾಕೊಳ್ಳೋದು. ಸ್ವೀಟ್ ನಾವು ಸ್ವೀಟ್ ತಿಂತೀವಿ ರೀ, ನೋಡ್ಕೊಂಡು ನೀವು ಹಾಕೋರಿ. ಸ್ವೀಟ್ ತಿನ್ಲಿಕ್ಕಂದ್ರೆ ಸ್ವಲ್ಪ ಕಮ್ಮಿ ಹಾಕೋರಿ. ನಾವು ಸ್ವೀಟ್ ಭಾಳ ತಿನ್ನೋರಿದ್ರೆ ಸ್ವಲ್ಪ ಜಾಸ್ತಿ ಹಾಕೋರಿ ಇಷ್ಟೇ. ಬೆಲ್ಲ ಕುಟ್ಕೊಂಡು ಬಂದೇನಿ ರೀ. ಒಂದು ವೇಳೆ ನೀವು ಒಂದೇ ಕೆ ಜಿ ಹಾಕಿದ್ರಿ ಅಂದ್ರೆ ಅರ್ಧ ಕೆ ಜಿನೂ ಒಂದು ಪಾವು ಕೆ ಜಿ ತೊಗೊರಿ ಬೆಲ್ಲ. ಇನ್ನೂ ಕುದ್ದಿಲ್ರಿ ಇದು. ಇನ್ನೂ ಸ್ವಲ್ಪ ನೀರು ಕಾಸ್ಕೊಳ್ಳೋಣ. ಈ ಕಡೆ ನೀರು ಕಾಸ್ಲಾಕಿಟ್ಟಿನಿ ನೋಡಿರಿ. ಕಾಸ್ಕೊಂಡು ಇದಕ್ಕೆ ಹಾಕೊಳ್ಳೋಣ. ಕಾಸ್ಕೊಂಡಿನ್ರಿ. ಈಗ ನೀರು ಇದ್ರೊಳಗೆ ಹಾಕೊಳ್ಳೋಣ. ಕುದ್ಲಿಕ್ಕಂದ್ರೆ ಬ್ಯಾಳೆ ಹಿಂಗೆ ಮಾಡೋದ್ರಿ. ಮೂರು ಸೀಟಿ ಹೊಡ್ರಿ, ಇನ್ನೂ ಮೂರು ಸೀಟಿ ಇನ್ನೂ ಕುದ್ದಿಲ್ಲ. ಈ ಕುಕ್ಕರ್ನ ನೀರೆಲ್ಲ ಬ್ಯಾಳೆ ನೀರೆಲ್ಲ ಇದ್ರೊಳಗೆ ಹಾಕೊಂಡೇನಿ ರೀ. ಇದ್ರೊಳಗೆ ಹಾಕೊಂಡು ಇದ್ರೊಳಗೆ ಹಾಕೊಂಡೇನಿ ರೀ. ಎಟ್ ನಿಮ್ಮ ಸಾಂಬಾರ್ಗೆ ಎಷ್ಟು ನೀರು ಬೇಕಾಗುತ್ತಲ್ಲ ಅಷ್ಟು ಹಾಕೋರಿ ನೀರು ಕಾಸ್ಕೊಂಡು. ಆಮೇಲೆ ಈ ಒಲೆ ಮ್ಯಾಗ ಇದು ಇಟ್ಟೀನಿ ರೀ. ಇದಕ್ಕೆ ಬೆಲ್ಲ ಹಾಕೊಳ್ಳೋಣ ರೀ. ಬೆಲ್ಲ ಹಾಕೊಂಡೇನಿ ರೀ. ಈಗ ಈಗೆಲ್ಲ ಬೆಲ್ಲ ಮಿಕ್ಸ್ ಮಾಡ್ಕೊಂಡೇನಿ ರೀ. ಇಷ್ಟು ಉಪ್ಪು ಒಂದು ಅರ್ಧ ಸ್ಪೂನ್ ಆಗಟ್ಟು ಉಪ್ಪು ಹಾಕೊಳ್ಳೋದ್ರಿ. ನೀವು ಏಲಕ್ಕಿ ಬಡಶಪ್ಪ ಹಾಕೊಳ್ಳೋದಿದ್ರೆ ಹಾಕೋರಿ. ಆಮೇಲೆ ಆಮೇಲೆ ಇದೆಲ್ಲ ಫುಲ್ ಕುದ್ದು ಇದು ಆಗೋ ತನಕ ಏಲಕ್ಕಿ ಬಡಸಪ್ಪ ಆಮೇಲೆ ಲಾಸ್ಟಿಗೆ ಹಾಕೊಳ್ಳೋದ್ರಿ. ಎಲ್ಲ ಕುದಿಬೇಕ್ರಿ ಇದು. ಸಣ್ಣ ಉರಿ ಹಚ್ಕೊಂಡು ಕುದಿಲಾಕೈತಿ ನೋಡ್ರಿ. ಹಾಗೆ ಕೈ ಆಡ್ಸ್ಕೊತಾ ಇರ್ಬೇಕ್ರಿ. ತಳಗೆಲ್ಲ ಹೊತ್ತತ್ತಿಲ್ಲ ಕೈ ಆಡ್ಸ್ಕೊಳಿಕಂದ್ರೆ. ಹಿಂಗೆ ಕುದಿಬೇಕ್ರಿ ಇದು. ಇವೆಲ್ಲ ನೀ ಹಿಂಗೆ ಕುದಿಯೋದೆಲ್ಲ ಇದು ಆಗಬೇಕು. ಈಗ ಏಲಕ್ಕಿ ಹಾಕೊಳ್ಳೋಣ್ರಿ ಒಂದೆರಡು ಏಲಕ್ಕಿ ಬಡಸೊಪ್ಪ ಹಾಕೊಳ್ಳೋಣ. ಈಗ ಕುದಿಲಾತ್ರಿ. ಈಗ ಏಲಕ್ಕಿ ಹಾಕೊಳ್ಳೋಣ. ಸಣ್ಣ ಕುಟ್ಟಿ ಏಲಕ್ಕಿ ಹಾಕೊಳ್ಳೋದು.
ನೀವು ಬಡೆ ಸೊಪ್ಪು ಬೇಕಾದ್ರೆ ಹಾಕೋರಿ, ನಾವು ಬಡೆ ಸೊಪ್ಪು ಹಾಕ್ಕೊಳಂಗಿಲ್ಲ, ನಮ್ಮ ಮನ್ಯಾಗ ಯಾರೂ ತಿನ್ನಲ್ಲ ತಂದು. ಬಡೆ ಸೊಪ್ಪು ಶುಂಠಿ ಹಾಕೊಂಡ್ರೂ ಟೇಸ್ಟ್ ಆಗ್ತೈತೆ ರೀ. ಆಯ್ತು ನೋಡಿರಿ, ಹಾಗೆ ಕೈ ಆಡ್ಸ್ಕೋತಾ ಇರ್ಬೇಕು ಇದನ್ನು ಬ್ಯಾಳಿ. ಈ ಗೋಧಿ ಹಿಟ್ಟು ನಾದಿ ಇಟ್ಕೊಂಡಿವಿ ನೋಡಿರಿ. ಇನ್ನೇ ಮಿಸ್ ಚೆಂದಾಗಿ ಫುಲ್ ಕುಟ್ ಕುಟ್ ನಾದ್ಕೋಬೇಕ್ರಿ, ಕುಟ್ಕೋಬೇಕು ಇದನ್ನು ಹಿಟ್ಟು. ಇದನ್ನ ನಾದ್ಕೊಳ್ಳೋಣ್ರಿ ಚೆಂದಾಗಿ. ಒಬ್ಬೊಬ್ರು ಕುಟ್ತಾರೆ, ಬಟ್ ನನಗೆ ಕುಟ್ಲಾಕ ಬರಲ್ಲ, ನಾನು ನಾದ್ಕೋತೀನಿ. ಮೆತ್ತಗೆ ಫುಲ್ ಹಿಂಗೆ ಇದು ಮಾಡ್ರೆ ಮೆತ್ತಗೆ ಹೋಳ್ಗೆ ಹಿಟ್ಟು ಥರ ಬರ್ಬೇಕು ರೀ. ಫುಲ್ ಹಿಂಗೆ ಇದು ಬಡ್ಕೊಂಡು ಹಿಂಗೆ ಹಿಂಗೆ ಬಡ್ಕೊಂಡು ಬಡ್ಕೊಂಡು ನಾದ್ಕೋಬೇಕ್ರಿ ಇದನ್ನ. ಒಬ್ರು ಕುಟ್ಕೋತಾರೆ, ಅದು ಕುಟ್ಲಿಕ್ಕೆ ಬರ್ಲಿಕ್ಕಂದ್ರೆ ನಿಮ್ಗೆ ಫುಲ್ ನೀರು ಹಾಕ್ಕೊಂಡು ನಾದ್ಕೋರಿ. ಈಗ ನಾದ್ಕೊಂಡು ಇಟ್ಕೊಂಡೇನ್ರಿ, ಮ್ಯಾಗ ಸ್ವಲ್ಪ ಎಣ್ಣೆ ಹಚ್ಕೊಂಡು ಇಟ್ಕೋಬೇಕು ಮತ್ತೊಂದು ಅರ್ಧ ಗಂಟೆ. ಇದು ಹೂರ್ಣ ಎಲ್ಲ ಆಗೈತ್ರಿ. ಇನ್ನು ರುಬ್ಕೊಂಬರೋಣ್ರಿ. ಇದು ಆರಿಸ್ಕೊಳ್ಳೋಣ, ಆರಿಸ್ಕೊಂಡು ರುಬ್ಬೋಣ್ರಿ ಇದನ್ನ ಮಿಕ್ಸಿಗೆ. ಈಗ ಹೂರ್ಣ ಹರ್ಕೊಂಡು ಬಂದೀವ್ರಿ. ಇನ್ನು ಹೋಳ್ಗೆ ಮಾಡೋಣ. ಹೋಳ್ಗೆ ಹಾಲಾಕತ್ತ ನೋಡ್ರಿ, ಹಿಂಗೆ ರುಬ್ತಾವು. ಫಸ್ಟ್ ಹಿಟ್ಟು ತೊಳೋದ್ರಿ, ಹಿಂಗೆ ಮಾಡ್ಕೊಳ್ಳೋದು ಇದನ್ನು. ಇದ್ರೊಳಗೆ ಈ ಹೂರ್ಣ ತುಂಬೋದ್ರಿ, ಹಿಂಗೆ ತುಂಬ್ಕೊಳ್ಳೋದ್ರಿ ಇದನ್ನು. ಹಿಂಗೆ ತುಂಬ್ಕೊಂಡು ಇಟ್ಕೊಳ್ಳೋದ್ರಿ ಇದನ್ನು. ತಳಗೆ ಎಣ್ಣೆ ಹಚ್ಕೊಳ್ಳೋದು. ಹಿಂಗೆ ಚಪಾತಿ ನಾದ ಹಿಟ್ಟು ಚಪಾತಿ ಮಾಡ್ದಂಗೆ ಮಾಡೋದ್ರಿ. ಇದಕ್ಕೆ ಎಣ್ಣೆ ಹಾಕೋದು. ತವಿ ಮ್ಯಾಗ ಹಾಕೀನಿ ನೋಡ್ರಿ. ಈಗ ಹೋಳಿಗೆ ರೆಡಿ ಆಯ್ತು ನೋಡ್ರಿ. ಈ ಹೋಳ್ಗೆ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಹಾಗೆ ಲೈಕ್ ಮಾಡಿರಿ ಹಾಗೆ.